ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇರ್ತಕ್ಕಂಥದ್ದು ಸಸ್ಯ ಹಾಕರಿಕಿ ಅಥವಾ ಹಕ್ಕರಿಕಿ. ಉತ್ತರ ಕರ್ನಾಟಕದಲ್ಲಿ ಮಾತ್ರ ಸಿಗ್ತಕ್ಕಂಥ ಈ ಸಸ್ಯ ವಿಶೇಷವಾದ ಔಷಧಿ ಗುಣಗಳನ್ನು ಹೊಂದಿದೆ. ಇದು ಅಮೃತಕ್ಕೆ ಸಮಾನವಾಗಿದೆ. ಕಾರಣ ಏನಂದರೆ, ಇದನ್ನು ಉಪಯೋಗಿಸೋದ್ರಿಂದ ನಮಗೆ ಆರೋಗ್ಯ ಅತಿ ಹೆಚ್ಚು ಲಾಭಗಳನ್ನು ನೀಡ್ತಕ್ಕಂಥ ಈ ಸಸ್ಯ ಸಂಕುಲ. ಇದನ್ನು ಇದು ಸ್ವಲ್ಪ ಕಹಿಯಾಗಿದ್ದರೂ ಕೂಡ ಅತಿ ಹೆಚ್ಚು ಲಾಭವನ್ನು ನೀಡ್ತಕ್ಕಂಥ ಈ ಸಸ್ಯ. ಉತ್ತರ ಕರ್ನಾಟಕದ ಜನಗಳು ಇದನ್ನು ರೊಟ್ಟಿ ರೊಟ್ಟಿಯಲ್ಲಿ ಪಚಡಿ ಮಾಡಿಕೊಂಡು ತಿಂತಾರೆ. ಇದು ಎಲ್ಲೇ ಸಿಕ್ಕರೂ ನೀವು ಇದನ್ನು ಉಪಯೋಗಿಸಿ, ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ನಮ್ಮ ಆರೋಗ್ಯದ ಮೇಲೆ ಕೆಲಸ ಮಾಡ್ತದೆ. ಇದರ ಉಪಯೋಗಗಳೇನೆಂದರೆ, ದೇಹದಲ್ಲಿರ್ತಕ್ಕಂಥ ಉಷ್ಣನ ಕಡಿಮೆ ಮಾಡ್ತದೆ. ವಾತ ಮತ್ತು ಪಿತ್ತ ಸಮಾನವಾಗಿ ಇರಲು ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡ್ತದೆ ಮತ್ತು ದೇಹದ ಪಚನಕ್ರಿಯೆ ಉತ್ತಮಗೊಳಿಸ್ತದೆ. ಚರ್ಮದ ಸಮಸ್ಯೆಗಳಿಗೆ ಇದು ರಾಮಬಾಣ ಥರವಾಗಿ ಕೆಲಸ ಮಾಡ್ತದೆ. Digestive system, kidney stones, gall bladder ಅಂಥ ಸಮಸ್ಯೆಗಳಿಗೂ ಇದು ಕೆಲಸ ಮಾಡುತ್ತದೆ. I B S, bloating ಮತ್ತು ಗ್ಯಾಸ್ಟ್ರಿಕ್ಗಳಿಗೂ ಇದು ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಮತ್ತು ದೇಹದ ರಕ್ತದ ಒತ್ತಡ ಕಡಿಮೆ ಮಾಡುತ್ತದೆ. ಇದರಲ್ಲಿ ಎಂಜೈಮ್ಸ್ ಇದೆ. ಎಂಜೈಮ್ಸ್ ಇರೋದ್ರಿಂದ ನಮಗೆ ಆರೋಗ್ಯದ ಪಚನಕ್ರಿಯೆಯನ್ನು ಉತ್ತಮಗೊಳಿಸ್ತದೆ. ಮತ್ತು ಇದನ್ನು ನೀವು ಪಚಡಿ ಥರ ಮಾಡ್ಕೊಂಡು ತಿನ್ಬೋದು. ಒಗ್ಗರಣೆ ಕೊಡೋದ್ರಿಂದ ಇದರಲ್ಲಿರ್ತಕ್ಕಂಥ ಔಷಧಿಗಳು ಕಡಿಮೆ ಆಗ್ತದೆ. ನೋಡಿ, ಈ ಥರ ಇರುತ್ತೆ ಈ ಸಸ್ಯ ಹಾಕರಿಕೆ. ಇಂಥ ಅತ್ಯದ್ಭುತವಾದ ಸಸ್ಯನ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಸಿಗೋದು. ಅದರಿಂದ ಇದಕ್ಕೆ ಜಿಯೋಗ್ರಾಫಿಕಲ್ ಟ್ಯಾಗಿಂಗ್ ಮಾಡಿದರೆ ಉತ್ತಮವಾಗಿರುತ್ತದೆ ಅನ್ ಎಂಬುದು ನಮಗೆ ಆಶಯ. ನಿಮಗೆ ಇದು ಇಷ್ಟವಾದರೆ ನಿಮ್ಮ ಸ್ನೇಹಿತರ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.